Hi hello guys, ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಳೋದೇನು ಚೆನ್ನಾಗೇ ಇರ್ತೀರಾ. ಬನ್ನಿ ಗಾಯ್ಸ್, ಒಂದು ಕಸ್ಟಮ್ ಐತೆ. ಹುಡುಗ ಪಾಪ ನನ್ನ ಮೇಲೆ ಕಷ್ಟ ಮಾಡಬೇಕು ಆಡಬೇಕು ಅಂತ ಕೇಳ್ಕೊಂತ ಇದ್ದ, ಅದಕ್ಕೆ ಒಂದು ಕಸ್ಟಮ್ ಕ್ರಿಯೇಟ್ ಮಾಡಿಸಿದ್ದೀನಿ. ಇವಾಗ ನಾನು ಅವನು 1v1 ಆಡ್ತಾಯಿದ್ದೀವಿ. ಬನ್ನಿ ಗಾಯ್ಸ್ ನೋಡೋಣ, ಹೊಡಿತೀನ ಹೊಡ್ಸ್ಕೊಂತೀನ ಅಂತ. ಮೊದಲನೇ ರೌಂಡು ಬರೀ ಒನ್ ಟ್ಯಾಪೇ ಆಡೋದು ನಾವು. ಒನ್ ಟ್ಯಾಪ್ ಹೇಳಿದ್ದೀನಿ, ಅವ್ನು ಫೋನ್ ಮಾಡಿ ಮೊದಲೇ ಹೇಳಿದ್ದೀನಿ ಒನ್ ಟ್ಯಾಪ್ ಆಡೋದಂತ. ಅದಕ್ಕೆ ಅವ್ನು ಸರಿ ಅಂತ ಒನ್ ಟ್ಯಾಪೇ ಅಂತ ಹೇಳೋನೆ. ನೋಡೋಣ, ನಾನು M500 ಎತ್ಕೊಂಡಿದ್ದೀನಿ, ಅವನೇನು ಎತ್ಕೊಂಬರ್ತಾನೋ ಕಾಣೆ. ನೋಡೋಣ ಬನ್ನಿ ಗಾಯ್ಸ್, ಹೊಡಿತೀನ ಹೊಡಿತೀನ ಹೊಡಿಯಲ್ವಾ ಅಂತ. ಇಲ್ಲೇ ಆಪೋಸಿಟಲ್ಲೇ ಬಂದ. ತಕೋ, ಮಿಸ್ ಆಯಿತು, ಬಿಡಲಿಲ್ಲ, ಬ್ಯಾವರ್ಸಿದ್ದು. ತಕೋ, ಓ ಸೈಕು OP guys, OP. ಅವನು ಏನು ತಂದಿದ್ದ, ಅಯ್ಯೋ ಏನು ತಂದಿದ್ದ ನೋಡಬೇಕಾಯಿತು. ಆದರೆ ಫಾರ್ಮಸ್ ಸೌಂಡ್ ಕೇಳಿಸ್ತು, ಫಾರ್ಮಸ್ ತಂದಿದ್ದೇನೋ. ಅವನು ಆ ಥರ ಒನ್ ಟ್ಯಾಪ್ ಆಡ್ತಾಯಿದ್ದ, ನಾನು M500 ಎತ್ಕೊಂಡಿದ್ದೆ ಒನ್ ಟ್ಯಾಪ್ ಆಡೋಕ್ಕೆ. ಇರಲಿ ಬನ್ನಿ ನೆಕ್ಸ್ಟ್ ರೌಂಡ್ ಕಡೆ ಹೋಗೋಣ. ಈ ಸರಿ ಏನೆತ್ತೋಣ, ಡಬಲ್ ಶಾಟೇ ಸರಿ ಅನಿಸುತ್ತೆ. ಬನ್ನಿ ಗಾಯ್ಸ್, ಡಬಲ್ ಶಾಟಲ್ಲೇ ಒನ್ ಟ್ಯಾಪ್ ಆಡೋಣ. ಈಗೀಗ ಸ್ವಲ್ಪ ಡಬಲ್ ಶಾಟಲ್ಲಿ ಒನ್ ಟ್ಯಾಪ್ ಹೊಡಿಯೋಕೆ ಕಲಿತಾ ಇದ್ದೀನಿ. ಅಮೌಂಟ್ ಮಾತ್ರ ಸೈಕಾಗಿ ಹಾಕೋದು ಕಲ್ತ್ಬಿಟ್ಟಿದ್ದೀನಿ. ಆದರೆ ಹುಡುಗನಿಗೆ ಅಮೌಂಟ್ ಹಾಕಂಗಿಲ್ಲ ಬಿಡೋಂಗಿಲ್ಲ, ಏನು ಮಾಡೋದು. ಅದಕ್ಕೆ ಒನ್ ಟ್ಯಾಪ್ ಸೈಕಾಗಿ ಆಡೋಣ ಅಂದ್ಕೊಂಡು ಬಂದಿದ್ದೀನಿ ಗಾಯ್ಸ್. ಬನ್ನಿ ನೋಡೋಣ. ಮೊದಲನೇ ರೌಂಡ್ ಹೆಂಗೋ ಎರಡು ಶಾಟು ಮಸ್ತಾಗಿ ಹೊಡೆದೆ. ಈ ರೌಂಡ್ ಅವ್ನು ಹೆಂಗೆ ರಿವೆಂಜ್ ಹೊಡಿತಾನೋ ಕಾಣಿ. ಅವ್ನು ಬರೋ ಹುಮ್ಮಸ್ ನೋಡಿದ್ರೆ ಉತ್ನ್ಯಾಗ ಹೊಡ್ದಂಗೆ ಹೊಡಿತಾನೆ ಪಕ್ಕ. ಅದಕ್ಕೆ ನಾವು ಸ್ವಲ್ಪ ಅಲರ್ಟ್ ಆಗಿರೋಣ. ಓ OP guys, OP. ಅಯ್ಯೋ ಹತ್ರದಲ್ಲಿ ಎಡ್ಡು ಚಿತಾಲ್ ಪತಾಲ್ ಆಗೋಯ್ತಲ್ಲ ಗಾಯ್ಸ್. ಸೈಕು ಹತ್ರದಲ್ಲಿ ಫಸ್ಟ್ ಟೈಮ್ ಹೆಡ್ ಹೊಡೆದಿರೋದು. ಅಂದರೆ ಇಷ್ಟೊಂದು ಹತ್ರದಲ್ಲಿ ಹೆಡ್ ಹೊಡೆದಿರೋದು ಫಸ್ಟ್ ಟೈಮ್. ಪಾಪ ಹುಡುಗನ ಫಸ್ಟ್ ಟೈಮ್ ಹೊಡೆದಿರೋದು ಹೆಡ್ಡು, ಅದಕ್ಕೆ ಒಂಥರ ಹೇಳ್ಕೊಳಕ್ಕಾಯ್ತಾ ಇಲ್ಲ. ಇರಲಿ ಬನ್ನಿ ಗಾಯ್ಸ್, ಮುಂದಿನ ರೌಂಡ್ಗೆ ಹೋಗೋಣ. ಎರಡು ರೌಂಡು ಹೆಡ್ ಹೊಡೆದ್ಬಿಟ್ಟಿದ್ದೀನಿ, ಒಂದು M500 ಒಂದು ಡಬಲ್ ಶಾಟಲ್ಲಿ. ಈ ರೌಂಡು ಬರೀ ಡಬಲ್ ಶಾಟು M500ಅಲ್ಲಿ ಆಡೋಣ ಅಂದ್ಕೊಂಡಿದ್ದೀನಿ. ಆಡೋಣ ಬನ್ನಿ, ಅದಕ್ಕೇನಂತೆ ಆಡೋಣ ಬನ್ನಿ ಗಾಯ್ಸ್, ಬನ್ನಿ ಹೊಡೆಯೋಣ. ಎಲ್ಲ ಒಂದು ಇಲ್ಲೇ ಬರ್ತಾನ ಇಲ್ಲ ನಾವೇ ಅವನ ಹತ್ರ ಹೋಗ್ಬೇಕಾ? ರಾಯ್ ಸ್ಟಾರ್ ಜಾಗಕ್ಕೆ ಬಂದಿದ್ರೆ ಒಂಥರ ಚೆನ್ನಾಗಿರ್ತಿತ್ತು ಆಡೋಕ್ಕೆ. ಆದರೆ ಈ ಜಾಗದಲ್ಲಿ ಸ್ವಲ್ಪ ರಿಸ್ಕ್ ಅನಿಸ್ತಿತ್ತು ನನಗೆ. ಇರಲಿ, ರಿಸ್ಕ್ ಆದರೂ ತಲೆಗೆಡ್ಸ್ಕೊಂಬಾರ್ದು, ಸ್ವಲ್ಪ ಆಡಬೇಕು, ಮನಸ್ಸಿದ್ದರೆ ಮಾರ್ಗ. ಕೊಟ್ಟ ಅಂದ್ಕೊಂಡೆ ನನಗೆ, ಆದರೆ ಅವ್ನು ಹೊಡಿಲಿಲ್ಲ. ನಂದು ಯಾಕೋ ಫೈರ್ ಬಟನ್ ವರ್ಕಾಯ್ತಲ್ಲ, ಹೌದು ಬ್ಯಾವರ್ಸಿದೆ. 34 ಎಡ್ಡು.
ಎಡ್ಡೆ ಬೀಳ್ತದೆ ಜಾಸ್ತಿ. ಓ, ಬಾಡಿ ಶಾಟು. ಯಾಕೆ ಜಾಸ್ತಿ ಬಾಡಿ ಶಾಟ್ ಬೀಳ್ತೈತೆ? ಅವಾಗಿಂದ ಎಡ್ ಬಿದ್ದು ಈ ಥರ ಆದರೆ ಸ್ವಲ್ಪ ನನಗೆ ಬ್ಯಾಕಲ್ಲಿ ಬರ್ನ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಬನ್ನಿ ಗಾಯ್ಸ್, ಹೆಡ್ ಹೊಡಿಯೋಕ್ಕೆ ಟ್ರೈ ಮಾಡೋಣ. ಸರಿ, ಬಾಡಿ ಶಾಟ್. ಓ ಸೈಕೋ ಗಾಯ್ಸ್, ಸೈಕೋ ಹೆಡ್ಡು. ಇದಂತೂ ತುಂಬ ಇಷ್ಟ ಆಯ್ತು ನನಗೆ ಹೆಡ್ಡು. ಇದ್ಯಾಕೆ ಅವ್ನು ಹೊಡಿತಾನೆ ಇಲ್ಲ? ಹೇಳ್ಬಿಟ್ಟೆ ಅಂದ್ರೆ ಮಿಕ್ಕ ಮಾಡ್ತಾವನ ನನ್ನ. ಲಾಸ್ಟಲ್ಲಿ 6 ಆದ್ಮೇಲೆ ಏನಾರ ಒಂದೇ ಸಮನೆ ಹೊಡ್ಗಿಡ್ಕೊ ಬಂದ್ಬಿಟ್ಟಾನ ಅಂತ ಭಯ ಆಯ್ತೈತೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಬನ್ನಿ ಗಾಯ್ಸ್, ಆದರೂ ನಾವೇ ಹೊಡಿಬೇಕು. ಬನ್ನಿ ಹೊಡ್ಯೋಣ, ಅದಕ್ಕೆ ಏನಂತೆ. ಈ ಸರ್ನು ಸೇಮ್ ಗನ್ಸು, M500 double shot. ಹೊಡಿಬೇಕು. ಹೊಡಿಯೋಣ, ಹೊಡಿತೀನಿ. ಮೂಮೆಂಟ್ಸ್ ಸಖತ್ತಾಗಿ ಬರ್ತೈತೆ. ಆದರೆ ಹೋದ ವೀಡಿಯೋದಲ್ಲಿ ಕೊಟ್ಟಿರೋ ಮೂಮೆಂಟ್ ಏನು ಬರ್ತಾಯಿಲ್ಲ ಇದರಲ್ಲಿ. ಹೋದ ವೀಡಿಯೋ ನೋಡಿ ಬೇಕಾದ್ರೆ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದ್ರಲ್ಲಿ ಮಸ್ತಾಗಿ ಬರ್ತೈತೆ ಮೂಮೆಂಟು. ಇದ್ರಲ್ಲಿ ಸ್ವಲ್ಪ ಅಷ್ಟರಲ್ಲೇ. M10 ತಂದವನೆ, ಅದು ಟ್ರಿಪಲ್ ಚಿಪ್ ಆಗೈತೆ. ನೋಡೋಣ. ಕೊಟ್ಟ ಅನ್ಕಂಡೆ ನನಗೆ, ಅವ್ನು ಹೊಡಿಲೇ ಇಲ್ಲ. ಏನು ಅಂತ ಗೊತ್ತಾಯ್ತಾ ಇಲ್ಲ. ನಾನು ಅನ್ಕೊಂಡಂಗೆ ಇರಬೇಕು ಅವನು. OP psycho psycho ಏಟಿಗಂತೂ. ಇದ್ಯಾಕೆ ನನಗೆಲ್ಲ ಹೆಡ್ ಶಾಟೇ ಹೊಡಿತಾ ಇದ್ದೀನಿ? ನಿಜವಾಗ್ಲೂ ನನ್ಗೆ ಭಯ ಆಯ್ತೈತೆ, ರಿಪೋರ್ಟ್ ಗಿಪೋರ್ಟ್ ಮಾಡ್ಬಿಟ್ಟು ಬೇರೆ ಏನಾದರೂ ID ಹಿಂಗೆ ಹಿಂಗೆ ಇಸ್ಬಿಟ್ಟಾರಂತ. ಆದರೂ ಸ್ವಲ್ಪ ಕೂಲಾಗಿ ಬಾಡಿ ಶಾಟೇ ಹೊಡ್ಕೊಬಿಡೋಣ. ಬನ್ನಿ ಗಾಯ್ಸ್, ಮುಂದಿನ ರೌಂಡ್ ಹೋಗೋಣ. ನಾಲ್ಕು ಹೊಡೆದಿದ್ದೀನಿ, ನಾಲ್ಕು ಹೆಡ್ ಶಾಟೇ ಹೊಡೆದಿದ್ದೀನಿ. ಮಧ್ಯದಲ್ಲಿ ಎರಡು ಬಾಡಿ ಶಾಟ್ ಬೀಳ್ತು. ಬಾಡಿ ಶಾಟ್ ಕಿಲ್ ಬರಲಿಲ್ಲ, ಬರೀ ಹೆಡ್ ಶಾಟೇ ಕೈಲಿ ಬಂತು. ಇರಲಿ ಬನ್ನಿ. ಅವನು 0-1 ಆಗೈತೆ. ಇದ್ಯಾಕೆ ಝೀರೋದಲ್ಲಿ ಹೊಡ್ಸ್ಕೊಂತಾವನೆ ಅಂತ ನನಗೂ ಗೊತ್ತಾಯ್ತಾ ಇಲ್ಲ. ಝೀರೋದಲ್ಲಿ ಹೊಡ್ಸ್ಕೊಂತಾನೋ ಇಲ್ಲಾಂದರೆ ಝೀರೋ ಗಂಟ ಹೋಗ್ಬಿಟ್ಟು ಆಮೇಲೆ ಆರರಿಂದ ಹೊಡ್ಕೊಂಬಂದಾನೋ ಒಂದೇ ಸುಮ್ಮನೆ ಕಾಣೆ. M10 triple chip ಆಗೈತೆ. ಹತ್ರ ರಶ್ ಬಂದ, ವಾಲ್ ಇಲ್ಲ ಪಾಪ ಅವನ ಹತ್ರ. ವಾಲ್ ಕೊಟ್ಬಿಟ್ಟು ದೇವ್ರಾಗ್ಬಿಡುಮ. ಕೊಟ್ಟೆ. ದೇವ್ರು ಅನ್ಕಂಡೆ ಅವನು, ಅವ್ನು ದೇವ್ರು ಅನ್ಕೊಂಡಿರ್ತಾನೆ ಅವನು, ಹಿಂಗೋ ವಾಲ್ ಕೊಟ್ಟ ಅಂತ. ಇರಲಿ, ನಾವು ದೇವ್ರ ರೀತಿ ಎಲ್ಲ ಹೋಗ್ಬಾರ್ದು. ಬಂದ ವಾಲ್ ಕೊಟ್ಟು ಇವಾಗ ಹೊಡೆಸ್ಕೊಂಬಿಟ್ರೆ ವಾಲ್ ಕೊಟ್ಟು ಹೊಡೆಸ್ಕೊಂಡಿರೋ ಮಿಕ್ಕ ದೊಡ್ಡ ಮಿಕ್ಕ ನಾನೇ ಆಗೋಗಿರ್ತೀನಿ. ಆದರೆ ಆ ಥರ ಆಗಬಾರ್ದು. OP OP psycho psycho ಏಟ್ಗಳಿವೆಲ್ಲ. ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ ನನ್ನ ಕೈಲಿ. ಎರಡೇ ಯೆಲ್ಲೋ ಕಲರು, ಎರಡೇ ಬಿದ್ದಿದ್ದು ಯೆಲ್ಲೋ ಕಲರು, ಇನ್ನು ಮಿಕ್ಕಿದ್ದು ಎಲ್ಲ ರೆಡ್ ನಂಬರ್ಸೇ. ಸೈಕಾಗಿ ಬೀಳ್ತಾದ್ರೂ ಅಯ್ಯೋ ಮಸ್ತು ಅಂದ್ಕೊಳ್ಳಿ ಮಾತ್ರ. ಅಯ್ಯೋ ಸೈಕು, 5 ರೌಂಡು 5 ರೌಂಡೂ ಹೆಡ್ ಶಾಟೇನೆ. ಅವನು AC-18 ತಂದಿದ್ದ, ಅದಕ್ಕೋಸ್ಕರ ನಾನು AC-18 ತತ್ತಾ ಇದ್ದೀನಿ.
ನನಗೆ AC 18ರಲ್ಲಿ ಬೀಳುತ್ತೋ ಬೀಳಲ್ವೋ ಡೌಟ್ ಆಯ್ತೈತೆ, ಯಾಕೋ ಸರಿಯಾಗಿಲ್ಲ ಸೆನ್ಸಿಟಿವಿಟಿ ನಂದು. ಬರೀ ಡಬಲ್ ಶಾಟ್ ದಿಕ್ಕಿದ್ದೀನಿ ಅಷ್ಟೇ, AC 18ದೆಲ್ಲ ಇಕ್ಕಿಲ್ಲ. ಅದಕ್ಕೆ ನೋಡೋಣ, AC 18 ಬೇರೆ ಎತ್ಬಿಟ್ಟಿದ್ದೀನಿ, ಹೊಡಿಯೋಕ್ಕಾಗುತ್ತಾ ಹೊಡಿಯೋಕ್ಕಾಗಲ್ವಾ? ಬನ್ನಿ ಗಾಯ್ಸ್ ನೋಡೋಣ. ರಶ್ಶಲ್ಲೇ, ಬರೀ ರಶ್ಶಲ್ಲೇ ಹೊಡಿಬೇಕಂತ ಆಸೆ, ಆದರೆ ಈ ರೌಂಡ್ ಹೆಂಗಾಗುತ್ತೋ ನೋಡಬೇಕು. ರಶ್ಶಲ್ಲಿ ಹೊಡಿತೀನ ಇಲ್ಲ ದೂರದಲ್ಲಿ ಹೊಡಿತೀನ ಅಂತ. ದೂರದಲ್ಲಿ ಚೆನ್ನಾಗಿ ಬೀಳುತ್ತೆ, ರಶ್ಶಲ್ಲಿ ತಕ್ಕ ಮಟ್ಟಿಗೆ ಬೀಳುತ್ತೆ. ನೋಡೋಣ, ಅವನು ಹೆಂಗೋ ರಶ್ಶಿಗೆ ಬಂದು ತಮ್ಮಯ್ಯ. ತಕೋ ಓಪಿ ಸೈಕು ಸೈಕು ಸೈಕು. ಯಾಕೋ ನಂದು ಫೋನ್ ಪ್ರಾಬ್ಲಮ್ಮು ಇಲ್ಲ ID problem ಕಾಣೆ. ಹ್ಯಾಕ್ ಅಂತ ರಿಪೋರ್ಟ್ ಗಿಪೋರ್ಟ್ ಮಾಡಿಗಿಟ್ಬಿಟ್ಟಿರಿ. ಸದ್ಯಕ್ಕೆ ಸಪೋರ್ಟ್ ಮಾಡಿರಿ ಸಾಕು. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗಾಯ್ಸ್. ನಿಮ್ಮಿಂದ ನಾವು ಇದೇ ರೀತಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ರೌಂಡ್ ಕಡೆ ಹೋಗೋಣ ಇವಾಗ, ಬನ್ನಿ. ಈ ಐಡಿಲಿ ಪಾಪ್ ತೆಗಿಯೋಣ ಅಂತ ಅನಿಸಿತ್ತು, ಆದರೆ ಅಮೌಂಟ್ ಇರಲಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಆಗೋದೆ. ನೀವೇನಾರ ನನಗೆ 1K subscribers, ನನ್ನ ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ ಸ್ವಲ್ಪ ತೆಗ್ಸಿರುವೆ. ನೀವು ಸ್ವಲ್ಪ ಲೇಟಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇರಲಿ ಸಪೋರ್ಟ್ ಮಾಡಿ ಗೈಸ್. ಯಾವಾಗೂ ಒಟ್ಟಿನಲ್ಲಿ ಸಪೋರ್ಟ್ ಮಾಡ್ತೀರಲ್ಲ, ನಮ್ಗೆ ಅದೇ ಖುಷಿ. ನಮ್ಗೆ ಹಿಂಗೆ ಸಪೋರ್ಟ್ ಮಾಡಿ. ಅವ್ನು ಯಾಕೆ ಹಿಂದೆ ಓಡೈತವನು, ದೂರ ದೂರದಲ್ಲಿ ಆಡ್ತಾವನು ಅವ್ನು ಯಾಕೋ. ಅವ್ನು ರಶ್ಶಲ್ಲಿ ಒನ್ ಟ್ಯಾಪ್ ಹೊಡೆದಿದ್ದು ನೋಡ್ಬಿಟ್ಟು ಗಾಬರಿ ಬಿದ್ದೋಗಿರ್ಬೇಕು ಅವನು. ಇರಲಿ, ನಾನು ಜೋರಾಗಿ ಹೊಡಿತಾನೂ ಇಲ್ಲ ಪಾಪ, ಇದ್ಯಾಕೋ ಫೋನ್ದು ಹಿಡಿದು ಗೊತ್ತಿಲ್ಲ, ಹಂಗೆ ಬೀಳ್ತೈತೆ ಅಷ್ಟೇ. ಬನ್ನಿ ಗೈಸ್ ನೋಡೋಣ. ಓ ಬರೀ AC 18ರಲ್ಲಿ ಆಡ್ತಾಯಿದ್ದೀನಿ. ಅವ್ನು ಡಬಲ್ ಶಾಟ್ ಎತ್ಕಿತ್ಕೊಬಿಟ್ಟು ಒಳಗಿಡ್ದು ಅನ್ಕೊಳಪ್ಪ, ಹೊತ್ನಾಗ ಹೊಡ್ದಂಗೆ. ಬೀಳ್ತು ಅಂದ್ಕೊಂಡೆ, ಬೀಳಲಿಲ್ಲ, ಬೀಳಲಿಲ್ಲ. ಇದ್ಯಾಕೆ ಅವ್ನು ದೂರ ದೂರದಲ್ಲಿ ಆಡಿಸ್ತಾವನಲ್ಲ, ಅದು AC 18ನಲ್ಲಿ ಆಡಿಸ್ತಾವನೆ. ನಾನು ಡಬಲ್ ಶಾಟಲ್ಲಿ ಇವಾಗ ಆಡೋಣ ಅಂದ್ಕೊಂಡಿದ್ದೀನಿ, ಬೀಳ್ತಾನೆ ಇಲ್ಲ. ಎಂತ ಮಾರ್ರೆ ಇದು, ಒಂದೊಂದು ಸರಿ ಬಿದ್ದಂಗೆ ಒಂದೊಂದು ಸರಿ ಬೀಳಲ್ಲ. ಓ ವೆಸ್ಟು ಹೋಗಯ್ಯ ಖತಮ್. ಹಿಂದೆ ಹಿಂದೆ ಹೋಗೋಣ ಒಂಚೂರು ಇವಾಗ. ಇದ್ಯಾಕಿದು ಕೈಯೆಲ್ಲ ಬೆವ್ರು ಬಿದ್ದದಲ್ಲಪ್ಪ ಮದೇವನದು. ಸ್ವಲ್ಪ ಈ ಆಗ್ಬೋಣ ನಿಮ್ಗೆ ಬಂದೆ ಹೆಂಗೋ ಬೀಳ್ತು ಎಡ್ ಅನ್ಕಂಡೆ, ಅಷ್ಟರಲ್ಲಿ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಅಯ್ಯೋ ಬೀಳ್ತಾನಿಲ್ಲ. ಓ ಹೋಗತ್ತೆ, ಬಾಡಿಗೆ ಬೀಳ್ತಾ ಇದ್ದಿದ್ದು. ಇವಾಗ ಇವಾಗ ಯಾಕೋ ರಶ್ಶಲ್ಲಿ ಬಾಡಿಗೆ ಬೀಳ್ತೈತೆ, ಏನಾಯ್ತೋ ಕಾಣೆ. ಬಾಡಿಗೆ ಬೀಳ್ತು, ಆದರೆ ಅವ್ನು ಹೊಡೆದೇ ಬಿಟ್ಟ. ಆದರೂ ಮಸ್ತಾಗಿ ಹೊಡೆದ, ಮೂಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಿದ್ದ. ಒಂದು ರೌಂಡ್ ಹೊಡೆದ್ಬಿಟ್ಟವನೇ. ಓ ಇವಾಗಿಂದ ಕೌಂಟ್ ಮಾಡ್ಕೊಂಡು ಹೋಯ್ತಾನೆ, 6 ಗಂಟೆ ಬುಯ್ಯ ಹೊಡಿಬೋದು. ನೋಡೋಣ ಬನ್ನಿ ಗಾಯ್ಸ್, ಬುಯ್ಯ ಹೊಡಿಬೋದೇನೋ. ಇವಾಗ ನಾನು ತಿರ್ಗಾ AC 18 double ಶಾಟಲ್ಲೇ ಆಡಿಸ್ತಾ ಇದ್ದೀನಿ.
We do it big and we do it however we like.
ನಂದು ಮೂಮೆಂಟ್ ಯಾಕೋ ತಟ್ಮಟ್ಟಕ್ಕೆ ಬರ್ತದೆ.
This how it was made for the real. I swear to God that I'm serious.
Me and my team, we be ready, we shooting to kill.
ಈ ರೌಂಡ್ ಹೊಡಿಬೇಕು, ಇಲ್ಲ ಅಂದರೆ ಅವನೇ ಆರರಿಂದ ಹಿಡ್ಕೊಂಡು ಮುಳುಗಾಕ್ಬಿಡ್ತಾನೆ ನನಗೆ.
For real. That felt amazing.
ಬಾ ಬಾ ಬಾ, ಈಚೆ ಬಾ, ಈಚೆ ಬಾ, ಈಚೆ ಬಾ. ಹೋಗದ ಹೋಗದ. M500ಲ್ಲಿ ಹೊಡಿತಾವನೆ ಮಾದೇವಣ್ಣ ಅವನು. ಬಾ ಈಚೆ ಬಾ, ಆಯ್ತು ಹೋಗ್ಲಿ. M500 ಹೊಡಿವೆ. ಬಂದ, ಆದರೆ ವಾಲ್ ಹಾಕೊಂಬಿಟ್ಟ. ಇಲ್ಲಿ ಸೈಕು ಬಾಯ್.